ಮೊಹರಂ ಹಬ್ಬದ ಸಡಗರದಲ್ಲಿ ಹಲಾಯಿ ಕುಣಿಯಲ್ಲಿ ಬಿದ್ದು ವ್ಯಕ್ತಿ ಸಾವು. ಹಲಾಯಿ ಆಡುತ್ತಲೇ ಕುಣಿಯಲ್ಲಿ ಬಿದ್ದು ಜೀವಂತ ದಹನ. ಕಣ್ಣೆದುರಿಗೆ ಬೆಂಕಿಯಲ್ಲಿ ಬಿದ್ದು ಸುಡುತ್ತಿದ್ದರೂ ಅಸಹಾಯಕರಾಗಿ ನಿಂತ ಸಂಬಂಧಿಗಳು. ರಕ್ಷಣೆ ಮಾಡಲು ಪ್ರಯತ್ನಿಸಿದರೂ ಫಲಕಾರಿಯಾಗದೆ ವ್ಯಕ್ತಿ ಸಾವು. ರಾಯಚೂರು ಜಿಲ್ಲೆಯ ಯರಗುಂಟಿ ಗ್ರಾಮದಲ್ಲಿ ಘಟನೆ. ಬೆಂಕಿಯಲ್ಲಿ ಬಿದ್ದು ವ್ಯಕ್ತಿ ದಹಿಸುವ ಎಕ್ಸ್ಕ್ಲೂಸಿವ್ ವಿಡಿಯೋ. ಯರಗುಂಟಿ ಗ್ರಾಮದ 36 ವರ್ಷದ ಹನುಮಂತ ಎಂಬ ವ್ಯಕ್ತಿಯ ಸಾವು. ಲಿಂಗಸೂಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಗಾರಲದಿನ್ನಿ ವೀರನ್ಗೌಡ.